ರೋಣ ತಾಲೂಕಿನ ಮಲ್ಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ರವಿವಾರ ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ್ ಪಾಟೀಲ್ ಬಣಕ್ಕೆ ಹತ್ತರಲ್ಲಿ ಏಳು ಸ್ಥಾನಗಳ ಭರ್ಜರಿ ಜಯ ಸಾಧಿಸಿದೆ. ಈ ಮೊದಲು ಇದೇ ಬಣಕ್ಕೆ ಸೇರಿದ ಎರಡು ಸ್ಥಾನಗಳು ಅವಿರೋಧ ಆಯ್ಕೆಯಾಗಿದ್ದು, ಒಟ್ಟು ಒಂಬತ್ತು ಸ್ಥಾನಗಳನ್ನು ಲಿಂಗರಾಜ್ ಪಾಟೀಲ್ ಬಣಕ್ಕೆ ಲಭಿಸಿದಂತಾಗಿದೆ. ಸಾಮಾನ್ಯ ಕ್ಷೇತ್ರದಿಂದ ಅಂದನಗೌಡ ಉಗುಲಾಟ್, ಮಹೇಶ್ ಸತ್ತಿಗೇರಿ, ಲಿಂಗರಾಜ್ ಪಾಟೀಲ್, ಶಂಕರಗೌಡ ಪಾಟೀಲ್, ಸುಭಾಷ್ ದಾನಪ್ಪಗೌಡ, ಅ ವರ್ಗದಿಂದ ಮಂಜುನಾಥ್ ಸುಂಕದ್, ಬ ವರ್ಗದಿಂದ ಬಸನಗೌಡ್ ಕಲ್ಲನಗೌಡ್, ಮಹಿಳಾ ಕ್ಷೇತ್ರದಿಂದ ಕಸ್ತೂರವ್ವ ಚಳಗೇರಿ, ನಿರ್ಮಲಾ ನರಿಯವರ್, ಬಿಎನ್ ಸಾಲಗಾರ್ ಕ್ಷೇತ್ರದಿಂದ ಶಂಕರಪ್ಪ ಕೊಳ್ಳದ್, ಎಸ್ಸಿ ವರ್ಗದಿಂದ ಹನುಮಂತ್ ಚಲವಾದಿ, ಎಸ್ಟಿ ವರ್ಗದಿಂದ ಮೃತ್ಯುಂಜಯ ಹೊಸ್ಮನಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿಗಳಾಗಿ ಸಹಕಾರ ಇಲಾಖೆಯ ಪ್ರಕಾಶ್ ಹಳ್ಳಿ, ಪ್ರಶಾಂತ್ ಮುಧೋಳ್ ಕಾರ್ಯವನ್ನು ನಿರ್ವಹಿಸಿದರು. Rudrappa Hebballi, N K S T V four bureau report, Gadag.